ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆಲ್ಲುವಂತಹ ಗುರಿಯನ್ನ ಬೆನ್ನಟ್ತಾ ಇರುವಂತಹ ಕಾಂಗ್ರೆಸ್ಗೆ ಇವತ್ತು ಮತ್ತಷ್ಟು ಬಲ ಹೆಚ್ಚಿಸಿಕೊಳ್ಳುವಂತಹ ಒಂದು ಸನ್ನಿವೇಶ ಆಯಿತು. ಅದು ಹೇಗೆ ಅನ್ನೋದನ್ನ ಈ ವರದಿಯಲ್ಲಿ ನೋಡೋಣ ಬನ್ನಿ.
ಅವರನ್ನು ಒಬ್ಬ ದಲಿತ ಅಂತ ಅವರನ್ನು ಬೆಳೆಸಲಿಲ್ಲ, ಬರೀ ಬಳಸ್ಕೊಂಡ್ರು.
ದುಡಿಸಿಕೊಂಡ್ರೆ ಹೊರತು ಯಾವ ಸ್ಥಾನಮಾನ ಕೊಡಲಿಲ್ಲ. ಅವರನ್ನ ದಲಿತ ಅಂತ ಬಳಸಿಕೊಂಡ್ರೆ ಹೊರತು ಬೆಳೆಸಲಿಲ್ಲ. ಹೀಗೆ ಬಿಜೆಪಿ ತಮಗೆ ಅನ್ಯಾಯ ಮಾಡಿದೆ ಅಂತ ಹೇಳಿದ್ದು ಬೇರೆ ಯಾರೂ ಅಲ್ಲ, ಇತ್ತೀಚೆಗೆ ನಿಧನರಾದ ನಿವೃತ್ತ ಐಎಎಸ್ ಅಧಿಕಾರಿ K shivaram ಅವರ ಪತ್ನಿ ವಾಣಿ. ಹೌದು, ನಿವೃತ್ತ ಐಎಎಸ್ ಅಧಿಕಾರಿ K shivaram ಬಿಜೆಪಿಯಲ್ಲಿದ್ರು. ಛಲವಾದಿ ಮಹಾಸಭಾ ಅನ್ನೋ ಸಂಘಟನೆ ಕಟ್ಟಿ ದಲಿತರ ಹೋರಾಟದಲ್ಲಿ ಭಾಗಿಯಾದವರು. ಇತ್ತೀಚೆಗೆ ನಿಧನರಾದ ಶಿವರಾಮ್ ಪತ್ನಿ ವಾಣಿ ಇಂದು ಕಾಂಗ್ರೆಸ್ ಸೇರಿದ್ದಾರೆ. ಬಿಜೆಪಿ ಶಿವರಾಮ್ ಅವರಿಗೆ ಅನ್ಯಾಯ ಮಾಡಿದೆ, ದಲಿತ ಅಂತ ಅವರನ್ನ ಬಳಸಿಕೊಂಡಿದೆಯೇ ಹೊರತು ಬೆಳೆಸಲಿಲ್ಲ ಎಂದು ಅಸಮಾಧಾನ ಹೊರಹಾಕಿದ್ದಾರೆ.
ಅವ್ರಿಗೆ ಬಿ ಜೆ ಪಿ ಮಾಡಿದ್ದ ಅನ್ಯಾಯಕ್ಕೆ ಅವ್ರನ್ನ ದುಡಿಸ್ಕೊಂಡು ಅವ್ರನ್ನ ಬಳಸ್ಕೊಂಡ್ರೆ ಹೊರತು ಅವ್ರಿಗೆ ಯಾವ ಸ್ಥಾನಮಾನವನ್ನು ಕೊಡಲಿಲ್ಲ. ಅವರನ್ನು ಒಬ್ಬ ದಲಿತ ಅಂತ ಅವರನ್ನು ಬೆಳೆಸಲಿಲ್ಲ, ಬರೀ ಬಳಸ್ಕೊಂಡ್ರು.
ಇನ್ನು ಇತ್ತೀಚೆಗೆ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿರುವ ಮಾಜಿ ಪರಿಷತ್ ಸದಸ್ಯೆ tejasvini gowda ಕೂಡ ಇಂದು ಮೊದಲ ಬಾರಿಗೆ ಕಾಂಗ್ರೆಸ್ ಕಚೇರಿಗೆ ಆಗಮಿಸಿದ್ರು. ಅವರನ್ನು ಅಧಿಕೃತವಾಗಿ ಪಕ್ಷಕ್ಕೆ ಸೇರಿಸಿಕೊಳ್ಳಲಾಯಿತು. ಸದ್ಯ tejasvini gowda ಅವರಿಗೆ ಕಾಂಗ್ರೆಸ್ ವಕ್ತಾರರನ್ನಾಗಿ ನೇಮಿಸಲಾಗಿದೆ. ಕೆಪಿಸಿಸಿ ಕಚೇರಿಗೆ ಸಿಪಿ ಯೋಗೇಶ್ವರ್ ಪುತ್ರಿ ನಿಶಾ ದಿಢೀರ್ ಭೇಟಿ. ಹೀಗೆ ಒಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮ ಮುಗಿದ ಬೆನ್ನಲ್ಲೇ ಕೆಪಿಸಿಸಿ ಕಚೇರಿಯಲ್ಲಿ ಬಿಜೆಪಿ ನಾಯಕ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಪುತ್ರಿ ನಿಶಾ ಕಾಣಿಸಿಕೊಂಡಿದ್ರು. ನಿಶಾ ಡಿಸಿಎಂ ಡಿಕೆ ಮುಂದೆ ಕಣ್ಣೀರು ಹಾಕಿದ್ದಾರೆ ಅಂತ ಗೊತ್ತಾಗಿದ್ದು, ಡಿಸಿಎಂ ಸಹ ತಲೆಯಲ್ಲಿ ಏನೋ ಇದೆ, ನೋಡ್ತೀನಿ ಹೋಗಮ್ಮ ಎಂದು ಕಳುಹಿಸಿದ್ದಾರೆ. ಅಷ್ಟಕ್ಕೂ ನಿಶಾ ಕಾಂಗ್ರೆಸ್ ಸೇರೋದಕ್ಕೆ ಮುಂದಾಗಿದ್ದಾರೆ. ಆದ್ರೆ ಇತ್ತೀಚೆಗೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದ ಡಿಕೆ ತಂದೆ ಮಗಳನ್ನ ಬೇರೆ ಮಾಡಲ್ಲ ಎಂದಿದ್ರು. ಡಾಕ್ಟರ್ ಕೆ ಸುಧಾಕರ್ಗೆ ಬಹಿರಂಗ ಸವಾಲು ಹಾಕಿದ ಪ್ರದೀಪ್ ಈಶ್ವರ್. ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಮತ್ತು ಶಾಸಕ ಪ್ರದೀಪ್ ಈಶ್ವರ್ ನಡುವೆ ಮಾತಿನ ಕಾಳಗ ಮುಂದುವರೆದಿದೆ. ಇಂದು ಟಿವಿ ನೈನ್ ಜೊತೆ ಮಾತನಾಡಿರುವ ಪ್ರದೀಪ್ ಈಶ್ವರ್ ಸುಧಾಕರ್ಗೆ ಬಹಿರಂಗ ಸವಾಲು ಹಾಕಿದ್ದಾರೆ. ನಿಮಗೆ ತಾಕತ್ತಿದ್ರೆ ಕೋವಿಡ್ ಸಮಯದಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ರೆಡಿ ಇದ್ದೀರಾ ಅಂತ ಸವಾಲು ಹಾಕಿದ್ದಾರೆ.
ಬಿಜೆಪಿಯ ಲೋಕಸಭಾ ಅಭ್ಯರ್ಥಿಯಾದ ಡಾಕ್ಟರ್ ಕೆ ಸುಧಾಕರ್ ಅವರೇ, ನಿಮಗೊಂದು ಬಹಿರಂಗ ಸವಾಲು. ನಿಮಗೆ ತಾಕತ್ತಿದ್ರೆ ಕೋವಿಡ್ ಅಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ತಾವು ಪ್ರೂವ್ ಮಾಡಕ್ ರೆಡಿ ಇದ್ದೀರಾ? ಇದೇ ಟಿವಿ ನೈನ್ ಸ್ಟುಡಿಯೋಗೆ ನಾನು ಬಂದು ನೀವು ಭ್ರಷ್ಟರು ಅಂತ ಪ್ರೂವ್ ಮಾಡಕ್ ರೆಡಿ ಇದ್ದೀನಿ. ಡಾಕ್ಟರ್ ಕೆ ಸುಧಾಕರ್ ಅವರೇ, ನಿಮಗೆ ತಾಕತ್ತಿದ್ರೆ ನೀವು ಸಂಪಾದಿಸಿರೋ ಆಸ್ತಿ, ಅದಕ್ಕೆ ಬಂದಿರೋ ಸೋರ್ಸು ಟಿವಿ ನೈನ್ ಸ್ಟುಡಿಯೋದಲ್ಲಿ ಬಂದು ಹೇಳೋ ತಾಕತ್ತಿದ್ಯಾ? ನಾನು ಸಂಪಾದಿಸಿರೋ ಒಂದೊಂದು ರೂಪಾಯಿಗೂ ಟಿವಿ ನೈನ್ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಲೆಕ್ಕ ಕೊಡೋ ತಾಕತ್ತು ನನಗಿದೆ.
ಪ್ರಚಾರಕ್ಕೆ ಹೋಗಿದ್ದ ಸಿಎಂ ಪುತ್ರ ಯತೀಂದ್ರಗೆ ಗ್ರಾಮಸ್ಥರ ತರಾಟೆ. ಚಾಮರಾಜನಗರದಲ್ಲಿ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯಗೆ ರೈತರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಪರ ಪ್ರಚಾರದ ವೇಳೆ ಬಣ್ಣಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆ ಬಳಿ ರೈತರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಲವು ದಿನಗಳಿಂದ ಅಲ್ಲಿ ರೈತರು ಪ್ರತಿಭಟನೆ ನಡೆಸ್ತಾ ಇದ್ರು. ಆಗ ಬರದವರು ಈಗ್ಯಾಕೆ ಬಂದಿದ್ದೀರಿ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಬೇಡಿಕೆ ಈಡೇರದಿದ್ರೆ ಮೂರು ಗ್ರಾಮಗಳಿಂದಲೂ ಚುನಾವಣೆ ಬಹಿಷ್ಕರಿಸುವ ಎಚ್ಚರಿಕೆಯನ್ನ ರೈತರು ನೀಡಿದ್ದಾರೆ.
ಇವರು ಅವತ್ತು ನಾನು ನಿಮ್ ಪರವಾಗಿ ಹೇಳಿದ್ರು, ಅವರು ಒಪ್ಕೊಂಡ್ರು ಹದಿನಾಲ್ಕು ಜನಕ್ಕೆ ಕೊಡ್ತೀವಿ ಅಂತ ಕೆಲಸ, ಬಟ್ ಇನ್ನೂ ಕೊಟ್ಟಿಲ್ಲ. ನಮ್ಮ ಹತ್ರ ಒಪ್ಕೊಂಡು ಹೋಗ್ತಾರೆ, ಆಮೇಲೆ ವಾಪಸ್ ಹೋದ್ಮೇಲೆ ಮಾತಿಗೆ ತಪ್ಪುತ್ತಾರೆ. ನಾವ್ ಏನ್ ಮಾಡಕ್ಕಾಗುತ್ತೆ ಅವ್ರ ಮೇಲೆ?
ಈ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಏಪ್ರಿಲ್ ಹನ್ನೊಂದರಂದು ಮತ್ತೆ ಮೈಸೂರು ಪ್ರವಾಸ ಕೈಗೊಳ್ಳಲಿದ್ದಾರೆ. ಕೊಡಗು ಮತ್ತು ಚಾಮರಾಜನಗರ ಭಾಗದಲ್ಲಿ ಮೂರು ದಿನ ಪ್ರಚಾರ ನಡೆಸಲಿದ್ದಾರೆ. Bureau report, T V nine.